ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ ದುಂಬುದ ಐದು ವರ್ಷದ ಅವಧಿಗೆ ಸತತ ಎರಡನೇ ಅವಧಿಗೆ ಕೋಟೆಕಾರ್ ಕೆಳಗಿನ ಗುತ್ತು ಕೃಷ್ಣ ಶೆಟ್ರು ಅವಿರೋಧವಾದ ಮರು ಆಯ್ಕೆ ಆತೇರು. ಅಂಚೆನೆ ಉಪಾಧ್ಯಕ್ಷರಾದ ಕೆಬಿ ಅಬುಸಾಲಿ ಪುನರಾಯ್ಕೆ ಆತೇರು. ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೂ ಇಂಚಗು ಚುನಾವಣೆ ನಡೆದಿತ್ತದು. ಕಾಂಗ್ರೆಸ್ ಕಮ್ಯುನಿಸ್ಟ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚು ಕಡಿಮೆ ಕರಿ ಅವಧಿರೆ ಇತ್ತಿನಕ್ಲು ಆಯ್ಕೆಯಾದಿತ್ತೇರು. ಹೊಸ ಆಡಳಿತ ಮಂಡಳಿದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಸಂಘದ ಆಡಳಿತ ಮಂಡಳಿ ಸಭಾಂಗಣಡು ಅಂಗಾರ ಕಾಣೆ ನಡೆತನು. ಕರಿಸಾಲ್ದ ಅಧ್ಯಕ್ಷರು ಉಪಾಧ್ಯಕ್ಷರು ಕೃಷ್ಣಶೆಟ್ಟಿ ಕೋಟೆಕಾರ್ ಕೆಳಗಿನ ಗುತ್ತು ಬೊಕ್ಕ ಕೆಬಿ ಅಬುಸಾಲಿ ಅವಿರುದ್ಧವಾದ ಆಯ್ಕೆಯಾಯಿರು.
ಮೊದಲಿಗೆ Shri Krishna Shetty, Shri Abusali K B, Shri Babu, Shri Krishnappa, Shri Raghava Ruchi. D R office, A R office ಬಂದಲ್ಲಿಂದ ಪರಿಚಯ, ಎಲೆಕ್ಷನ್ಗೆ ಅವರೇ ಹಾಕಿಸ್ಕೊಂಡಿರೋದು. ಸಿ ಒ ಎಷ್ಟು ಆತ್ಮೀಯರು, ಅವರು ಅಷ್ಟು ಆತ್ಮೀಯರು. ಶ್ರೀ ಕೃಷ್ಣಪ್ಪ ಸಾಲ್ಯಾನ್, ಶ್ರೀ ಉದಯ್ ಕುಮಾರ್ ಶೆಟ್ಟಿ, ಶ್ರೀ ಗಂಗಾಧರ you.
ಸಹಕಾರ ನಿಬಂಧಕರ ಕಚೇರಿ ಅಧೀಕ್ಷಕರು ನಾಗೇಶ್ ಚುನಾವಣೆ ನಡಪಾದ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಘೋಷಣೆ ಮಲ್ತೇರು.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಕೋಟೆಕಾರು ಉಳ್ಳಾಲ ತಾಲೂಕು ಇದರ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆಯ ಬಗ್ಗೆ ಇಂದು ಪೂರ್ವಾಹ್ನ ಹತ್ತು ಮೂವತ್ತು ಗಂಟೆಗೆ ನಡೆದ ಸಭೆಯಲ್ಲಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ತಲಾ ಒಂದೊಂದೇ ನಾಮಪತ್ರಗಳು ಸ್ವೀಕೃತವಾಗಿರುವುದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಕೃಷ್ಣ ಶೆಟ್ಟಿರವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಅಬುಸಾಲಿರವರು ಮುಂದಿನ ಐದು ವರ್ಷಗಳ ಅವಧಿಗಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ.
ಹೊಸ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ಕೋಟೆಕಾರ ಕೆಳಗಿನ ಗುತ್ತು ಪಾತಿರೊಂದು ಜನ ಬೆಂಬಲಡು ತಂಕ್ಲಿನ ತಂಡ ಮರು ಆಯ್ಕೆ ಆತಂಡು. ಕರಿಯ ಅವಧಿಡು ಕೃಷಿಕರಿಗೆ ಪ್ರೋತ್ಸಾಹ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಶಾಲೆನು ದತ್ತು ಸ್ವೀಕಾರ ಇಂಚ ಅವ್ವೇತೋ ಸಾಮಾಜಿಕ ಬೆಂಬಲದ ಕಾರ್ಯಕ್ರಮಲೇನ್ ಮಲ್ತದ. ಈ ಸರ್ತಿ ಅವಿರ್ದಲ ಹೆಚ್ಚಿಗೆ ಕೆಲಸ ಮಲ್ದದು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘನ ರಾಜ್ಯ ಮಟ್ಟದ ಗುರುತಿಸಾವಲಕ ಮಲ್ಪೋ ಪಂಡ ತೆರಿಪಾದ ತಂಕ್ಲಿನ ಬೆಂಬಲಿಸಾಯಿನ ಸದಸ್ಯ ಬಂಧುಲಿಗೆ ಸೊಲ್ಮೆ ಸಂದಾಯರು.
ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕಿನಲ್ಲಿ ಕಳೆದ ಐದು ವರ್ಷಗಳ ಅಧ್ಯಕ್ಷನಾಗಿ ನಿರ್ದೇಶಕ ಮಿತ್ರರ ಸಂಪೂರ್ಣ ಸಹಕಾರದಿಂದ ಪಾರದರ್ಶಕ ಒಂದು ಆಡಳಿತವನ್ನು ನೀಡಿರುತ್ತೇನೆ. ಹಾಗೆಯೇ ಕಳೆದ ಐದು ವರ್ಷದಲ್ಲಿ ಅಭೂತಪೂರ್ವವಾದ ಒಂದು ಪ್ರಗತಿಯನ್ನು ಸಾಧಿರುತ್ತೇನೆ. ಹಾಗೆಯೇ ಹಲವಾರು ರೈತಪರ ಯೋಜನೆಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಮಾಡಿ ನಾವು ತೋರಿಸಿಕೊಟ್ಟಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಭತ್ತ ಬೆಳೆಯುವ ಕೃಷಿಕರಿಗೆ ಪ್ರೋತ್ಸಾಹಧನ, ಹಾಗೆಯೇ ಮೈಲುಸುತ್ತಿನಲ್ಲಿ ಸಬ್ಸಿಡಿ, ಹಾಗೆಯೇ ಎಸ್ ಎಲ್ ಸಿಯಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಪ್ರೋತ್ಸಾಹಧನ ಮತ್ತು ಗೌರವ, ಹಾಗೆಯೇ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಗುರುತಿಸಿ ಆ ಶಾಲೆಯ ಮಕ್ಕಳಿಗೆ ಪುಸ್ತಕ, ಬ್ಯಾಗ್, ಕೊಡೆ ಮುಂತಾದ ಸಾಮಾನುಗಳನ್ನು, ಸಾಮಗ್ರಿಗಳನ್ನು ನಾವು ಕೊಟ್ಟಿದ್ದೇವೆ. ಹಾಗೆಯೇ ಕೋಟೆಕಾರು ಬೀರಿಯಲ್ಲಿ ಒಂದು ವಾಣಿಜ್ಯ ಸಂಕೀರ್ಣವನ್ನು ನಿರ್ಮಾಣ ಮಾಡಿ ಒಂದು ಶಾಶ್ವತವಾಗಿ ಲಾಭ ಬರುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡುತ್ತೇವೆ ಮಾಡಿದ್ದೇವೆ. ಇದೆಲ್ಲ ಈ ಐದು ವರ್ಷಗಳ ಸಾಧನೆಯನ್ನು ನೋಡಿ ನಮಗೆ ಅಪೇಕ್ಷ ಬ್ಯಾಂಕಿನಿಂದ ಪ್ರಶಸ್ತಿ ಬಂದಿರುತ್ತದೆ, ಹಾಗೆಯೇ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರುತ್ತದೆ, ಸತತವಾಗಿ ಐದು ಸಲ ಡಿ ಸಿ ಬ್ಯಾಂಕಿನ ಪ್ರಶಸ್ತಿ ಬಂದಿರುತ್ತದೆ. ಈ ಎಲ್ಲ ಕಾರ್ಯಕ್ರಮವನ್ನು ನೋಡಿ ನಮ್ಮ ರೈತರು, ಸಹಕಾರಿ ಮಿತ್ರರು, ಸಹಕಾರಿ ಮತದಾರರು ನಮ್ಮನ್ನು ಇನ್ನೊಂದು ಬಾರಿಗೆ ಅವಕಾ ಇನ್ನೊಂದು ಬಾರಿ ಅವಕಾಶವನ್ನು ನೀಡಿರುತ್ತಾರೆ. ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಇನ್ನು ಮುಂದಕ್ಕೆ ಐದು ವರ್ಷಕ್ಕೆ ಈ ಬ್ಯಾಂಕನ್ನು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಬ್ಯಾಂಕ್ ಆಗಿ ಹೆಸರು ಗಳಿಸಬೇಕಂತೂ ನಮ್ಮ ಉದ್ದೇಶ. ನನಗೆ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತದೆ. ಹಾಗೆಯೇ ಇವತ್ತಿನ ನನ್ನನ್ನು ಐದು ವರ್ಷ ಅಧ್ಯಯನ ಮಾಡಲು ನಮ್ಮ ನಿರ್ದೇಶಕ ಮಿತ್ರರು ಸಹಕರಿಸಿದರೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮಗೆ ಸಹಕಾರ ನೀಡಿದ ಮತದಾರರು ಮತ್ತು ನನ್ನ ಮಿತ್ರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಸಲ್ಲಿಸುತ್ತಿದ್ದೇನೆ.
ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಮುಸ್ತಫಾ ಹರೇಕಳ ಹೊಸ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಗೆ ಅಭಿನಂದನೆ ಸಂದಾಯರು.
ಮೊನ್ನೆ ತಾನೇ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೋಟೆಕಾರು ವ್ಯವಸಾಯ ಸೇವಾ ಸೇವಾ ಸಹಕಾರಿ ಸಂಘಕ್ಕೆ ಐದು ವರ್ಷಗಳ ಅವಧಿಗೆ ನಡೆದಂಥ ಚುನಾವಣೆಯಲ್ಲಿ ಕೋಟೆಕಾರು ಸಹಕಾರಿ ಅಭಿವೃದ್ಧಿ ಸಮಿತಿಯವರು ಹನ್ನೆರಡು ಸ್ಥಾನಗಳಲ್ಲಿ ಹನ್ನೆರಡು ಸ್ಥಾನಕ್ಕೂ ಕೂಡ ಸ್ಪರ್ಧಿಸಿ ಆ ಹನ್ನೆರಡು ಸ್ಥಾನಗಳಲ್ಲೂ ಕೂಡ ಬಹಳಷ್ಟು ಅಂತರದಿಂದ ವಿಜಯವನ್ನು ಸಾಧಿಸಿದ್ದಾರೆ. ನಾನು ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಕೂಡ ನನ್ನ ವೈಯಕ್ತಿಕ ನೆಲೆಯಲ್ಲಿ ಮತ್ತು ಸಹಕಾರಿಗಳ ನೆಲೆಯಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛಿಸ್ತಾ ಇದ್ದೇನೆ. ಈಗ ತಾನೇ ಆ ಸಹಕಾರಿಗಳ ಪರವಾಗಿ ಈ ದಿನ ನಿರ್ದೇಶಕರ ಪರವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಗಬೇಕಾಗಿತ್ತು. ಆದರೆ ಯಾವುದೇ ಚುನಾವಣೆ ನಡೆಯದೆ ಹನ್ನೆರಡು ಜನ ನಿರ್ದೇಶಕರು ಕೂಡ ಒಗ್ಗೂಡಿಕೊಂಡು ಅಧ್ಯಕ್ಷರಾಗಿ ಪುನಃ ಕೃಷ್ಣ ಶೆಟ್ಟಿಯವರನ್ನು, ಉಪಾಧ್ಯಕ್ಷರಾಗಿ ಕೆ ಅಬುಸಾಲಿ ಅವರನ್ನು ಅವಿರೋಧವಾಗಿ ಆಯ್ಕೆಗೊಳಿಸಿದ್ದಾರೆ. ಅವರಿಗೂ ಕೂಡ ನಾನು ವೈಯಕ್ತಿಕ ನೆಲೆಯಲ್ಲಿ ಮತ್ತು ಸಹಕಾರಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘವನ್ನು ಈ ಉಳ್ಳಾಲ ಭಾಗದಲ್ಲಿ ಮಾತ್ರವಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉತ್ತಮ ಸಹಕಾರಿ ಸಂಘವಾಗಿ ಬೆಳೆಸಿಕೊಂಡು ಅದರ ಅಭಿವೃದ್ಧಿಗಳಲ್ಲಿ ಮೂಲಭೂತ ಸೌಕರ್ಯಗಳು ಏನು ಬೇಕು ಸಹಕಾರಿಗಳಿಗೆ, ಅದು ಕೃಷಿ ಇರ್ಬೋದು, ಕೃಷಿಯೇತರ ಚಟುವಟಿಕೆಗಳು ಕೂಡ ಇರ್ಬೋದು. ಈ ಬ್ಯಾಂಕ್ಗಳನ್ನು ಇಲ್ಲಿಯ ಕೋಟೆಕಾರಿನಿಂದ ಗ್ರಾಮಾಂತರ ಮಟ್ಟಕ್ಕೂ ಕೂಡ ವೃದ್ಧಿಗೊಳಿಸಿ ಎರಡು ಮೂರು ಬ್ರಾಂಚ್ಗಳನ್ನು ಕೂಡ ತೆರೆದು ಈ ಭಾಗದಲ್ಲಿ ಬಹಳ ಸಹಕಾರಿಗಳಿಗೆ ಬಹಳ ಸಹಕಾರಿಯಾಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಕಳೆದ ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯಲ್ಲೂ ಕೂಡ ಈ ಬ್ಯಾಂಕಿನ ಅಭಿವೃದ್ಧಿಯನ್ನು ಕೂಡ ಪರಿಗಣಿಸಿಕೊಂಡು ಈ ಬ್ಯಾಂಕಿನ ಅಧ್ಯಕ್ಷರಾದಂಥ ಕೃಷ್ಣ ಶೆಟ್ಟಿಯವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂದಿರುವುದು ಕೂಡ ನಮ್ಗೆಲ್ರಿಗೂ ಸಂತೋಷವಾಗಿದೆ. ಅದು ನಮ್ಗೆಲ್ಲ ಏನು ತೋರಿಸ್ತದೆ ಅಂತ ಹೇಳಿದರೆ ಈ ಬ್ಯಾಂಕು ಯಾವ ರೀತಿ ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿ. ಕಳೆದ ಸಾಲಿನಲ್ಲಿ ಇಲ್ಲಿ ನಮ್ಮ ಈ ಒಂದು ಭಾಗದಲ್ಲಿ ಒಂದು ಬೃಹತ್ ಆದಂತಹ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡು ಈ ಬ್ಯಾಂಕಿಗೆ ಹಣ ಲಾಭಾಂಶ ಬರುವ ಹಾಗೆ ಅದರ ಬಾಡಿಗೆಯಿಂದ ಈ ಬ್ಯಾಂಕು ಇನ್ನಷ್ಟು ಬೆಳಗಲಿ ಅಂತ ಹೇಳಿಕೊಂಡು ಎಲ್ಲ ನಿರ್ದೇಶಕರುಗಳ ಸಹಕಾರವನ್ನು ಪಡೆದುಕೊಂಡು, ಅದರಲ್ಲಿ ಮುಖ್ಯವಾಗಿ ಈ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರ ಸಹಕಾರವನ್ನು ಕೂಡ ಪಡೆದುಕೊಂಡು ಈ ಬ್ಯಾಂಕನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸ್ತಾರೆ. ನಾನು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ಮುಂದಿನ ಐದು ವರ್ಷಗಳ ಅವಧಿ ಏನಿದೆ, ಈ ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ಈ ಬ್ಯಾಂಕನ್ನು ಜಿಲ್ಲಾ ಮಟ್ಟದಲ್ಲಿ ಮಾತ್ರವಲ್ಲ ರಾಜ್ಯ ಮಟ್ಟದಲ್ಲೂ ಕೂಡ ಅತ್ಯುನ್ನತ ಎತ್ತರಕ್ಕೆ ಏರುವಲ್ಲಿ ಈ ಅಧ್ಯಕ್ಷರಾದಂತಹ ಕೃಷ್ಣ ಶೆಟ್ಟಿಯವರು, ಉಪಾಧ್ಯಕ್ಷರಾದಂತಹ ಕೆ ಅಬುಸಾಲಿ ಅವರು, ಎಲ್ಲ ನಿರ್ದೇಶಕರ ಸಹಕಾರವನ್ನು ಪಡೆದುಕೊಂಡು, ನಮ್ಮ ಸಿಇಒ ಅವರ ಸಹಕಾರವನ್ನು ಪಡೆದುಕೊಂಡು ಮತ್ತು ಎಲ್ಲ ಅಧಿಕಾರಿ ವರ್ಗದವರ, ಸಿಬ್ಬಂದಿ ವರ್ಗದವರ ಸಹಕಾರವನ್ನು ಪಡೆದುಕೊಂಡು, ವಿಶೇಷವಾಗಿ ಈ ಬ್ಯಾಂಕಿನಲ್ಲಿ ಯಾರೆಲ್ಲ ಸದಸ್ಯರಿದ್ದಾರೆ ಅವರೆಲ್ಲರ ಸಹಕಾರವನ್ನು ಪಡೆದುಕೊಂಡು ರಾಜ್ಯ ಮಟ್ಟದಲ್ಲಿ ಎತ್ತರಕ್ಕೆ ಬೆಳೆಸುವಲ್ಲಿ ತಾವು ಇನ್ನೂ ಕೂಡ ಅಭಿವೃದ್ಧಿ ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾತ್ರವಲ್ಲ ರಾಜ್ಯ ಮಟ್ಟದಲ್ಲೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಜೊತೆಗೆ ಇನ್ನಷ್ಟು ಪ್ರಶಸ್ತಿಗಳು ಈ ಸಂಘಕ್ಕೆ ಸಿಗುವಂತಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಸದಸ್ಯ ಬಂದರು ಇಷ್ಟಮಿತ್ರರು ಅಭಿಮಾನಿಲು ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕ್ ಸಿಬ್ಬಂದಿಲು ಪೊಸ ಅಧ್ಯಕ್ಷರು ಉಪಾಧ್ಯಕ್ಷರಿಗೂ ಅಭಿನಂದನೆ ಸಂದಾಯರು.
ಹೊಸ ಆಡಳಿತ ಮಂಡಳಿ ಸದಸ್ಯರು ಗಂಗಾಧರ್ you, K Krishnappa Salian, Udayakumar Shetty, Arun Kumar, Raghava R Uchil, Raghava Uchil, Shrimati Surekha Chandrahas, Shrimati Sunita Lobo, Babu Nayak, Krishnappa ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಪ್ರತಿನಿಧಿ ಕಿರಣ್ ಕುಮಾರ್ ಶೆಟ್ಟಿ, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹರ್ಷವರ್ಧನ್ ಕಾರ್ಯಕ್ರಮದ ಮುತಾಲಿಕಿಡಿತ್ತೇರು.
ನಡೆದಂತಹ ನಮ್ಮ ಈ ಮುಂದಿನ ಐದು ವರ್ಷದ ಅವಧಿಗೆ ನಮಗೆ ನಮ್ಮ ಸಹಕಾರಿ ಮಿತ್ರರು ಹಾಗೂ ಎಲ್ಲರಿಗೂ ನಾವು ನಮ್ಮ ನಿರ್ದೇಶಕರ ಪರವಾಗಿ, ನಮ್ಮ ವೈಯಕ್ತಿಕ ಪರವಾಗಿ ಎಲ್ಲರಿಗೂ ಅಭಿನಂದನೆ ಮೊಟ್ಟ ಮೊದಲಿಗೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯ ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಎಲ್ಲ ನಿರ್ದೇಶಕರು ಜೊತೆಗೂಡಿ ನಮಗೆ ಕೃಷ್ಣ ಶೆಟ್ಟಿಯವರನ್ನು ಅಧ್ಯಕ್ಷರನ್ನಾಗಿ ಹಾಗೂ ನನ್ನನ್ನು ಉಪಾಧ್ಯಕ್ಷರನ್ನು ಮುಂದಿನ ಐದು ವರ್ಷದ ಅವಧಿಗೆ ಮಾಡಿದ್ದು ತುಂಬ ಸಂತೋಷ ಆಗ್ತದೆ. ಅವರಿಗೆ ಮೊಟ್ಟ ಮೊದಲಿಗೆ ನಾನು ನಮ್ಮ ಎಲ್ಲ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸ್ತಾ, ಅದರ ಜೊತೆಗೆ ನಮಗೆ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ನಾಯಕರು, ನಮ್ಮ ಸ್ಥಳೀಯ ಶಾಸಕರಾದ ಶ್ರೀ ಯು ಟಿ ಖಾದರ್ ಸರ್ ಅವರು ನಮಗೆ ಸಲಹೆ ಸೂಚನೆ ಕೊಟ್ಟು ನಮ್ಮ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಪಕ್ಷದ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ಐದು ವರ್ಷಗಳವರೆಗೆ ನಿಮ್ಮ ಎಲ್ಲರ ಸಹಕಾರವನ್ನು ಕೋರುತ್ತಾ ನಾವು ಈ ಒಳ್ಳೆಯ ಉತ್ತಮ ಆಡಳಿತವನ್ನು ಕೋರ್ತೇವೆ ಕೊಡ್ತೇವೆ ಎಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.